ಆ, ನಾನು ಡಾಕ್ಟರ್ ಗಣೇಶ್ ಶೆಣೈ ಅಂತ, ಕಾವೇರಿ ಹಾಸ್ಪಿಟಲ್ ಮಾರ್ತಳ್ಳಿಯಲ್ಲಿ Department of Surgical Gastroenterology, Laparoscopy ಮತ್ತು ಬ್ಯಾರಿಯಾಟ್ರಿಕ್ ಸರ್ಜರಿದು ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈಗ ಬೆಂಗಳೂರಲ್ಲಿ ಕಳೆದ ಎರಡು ದಿನದಿಂದ ಒಂದು ಮೆಗಾ ಕಾನ್ಫರೆನ್ಸ್ ನಡೀತಾ ಇದೆ. ಇದು conference plus live operative workshop plus fellowship programme. ಇದಕ್ಕೆ ಫುಲ್ ಇಂಡಿಯಾದಿಂದ ಸುಮಾರು ಜನ ಸೀನಿಯರ್ ಸರ್ಜನ್ಸು ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇದು ಬೆಂಗಳೂರಲ್ಲಿ ಆಗ್ತಾ ಇರೋದು ಎರಡನೇ ಸಲ. ಫಸ್ಟ್ ಟೈಮ್ ಆಗಿದ್ದು ಎರಡು ಸಾವಿರದ ಹತ್ತರಲ್ಲಿ. ಸೊ ಹದಿನಾಲ್ಕು ವರ್ಷ ಆದಮೇಲೆ ಈ ಥರದ ಒಂದು ಕಾನ್ಫರೆನ್ಸು ನಮ್ಮ ನಮ್ಮ ಬೆಂಗಳೂರಲ್ಲಿ ಆಗ್ತಾ ಇದೆ. ಸೊ ಇದೆಲ್ಲದು ನಮ್ಗೆ ಹೆಮ್ಮೆ. ನಮ್ಮದು ಬೆಂಗಳೂರಿಯನ್ಸ್ ಎಲ್ಲರೂ ಸೇರಿ, ಎಲ್ಲ ಸರ್ಜನ್ಸು ಸೇರಿ ಒಳ್ಳೆ ಟೀಮ್ ವರ್ಕ್ ಮಾಡಿ ಬೆಂಗಳೂರಿಗೆ ಒಂದು ಒಳ್ಳೆ ಹೆಸರು ಬರ್ಬೇಕಂತ ಹೇಳಿ ಆ, ಎಲ್ಲರೂ ಸೇರಿ ಇದು ಕೆಲಸ ಮಾಡಿ ಒಂದು ಭಾಳ ಸಕ್ಸಸ್ಫುಲ್ ಕಾನ್ಫರೆನ್ಸ್ ಆಗಿದೆ. ಕಂಟ್ರಿಯಲ್ಲೇ ಸುಮಾರು ಜನ ರಿಜಿಸ್ಟರ್ ಮಾಡುವಂಥದ್ದು ಕಾನ್ಫರೆನ್ಸ್ ಆಗಿದೆ. ಈ ಕಾನ್ಫರೆನ್ಸಲ್ಲಿ ಇವತ್ತು ನಾವು ಹತ್ತು ಲ್ಯಾಪ್ರೋಸ್ಕೋಪಿಯಲ್ಲಿ ಲೈವ್ ಸರ್ಜಿಕಲ್ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಎಲ್ಲ ಟೈಪ್ ಸರ್ಜರೀಸು ತೋರಿಸಿದ್ವಿ. ಹರ್ನಿಯಾ ಸರ್ಜರೀಸ್ ಆಗಲಿ, ಗಾಲ್ ಬ್ಲಾಡರ್ ಸರ್ಜರೀಸ್ ಆಗಲಿ, ವಿವಿಧ ರೀತಿಯ ಹರ್ನಿಯಾ ಸರ್ಜರಿಗಳು ಎಲ್ಲದೂ ನಾವು ತೋರಿಸಿದ್ದೀವಿ. ಸೊ ಇದಕ್ಕೆ ಏನು ಹೇಳಬೇಕು ಅಂತ ಹೇಳಿದ್ರೆ, ನಾವು ಎಲ್ಲರೂ ಬ್ಯಾಂಗ್ಳೂರಿಯನ್ಸ್ ಒಟ್ಟಿಗೆ ಸೇರಿ ಇಂಥ ಕಾನ್ಫರೆನ್ಸಸ್ ಮತ್ತೆ ಮತ್ತೆ ಆಗ್ತಾ ಇರಬೇಕು. ನಮ್ಮ ಬೆಂಗಳೂರಿಗೆ ಒಳ್ಳೆ ಹೆಸರು ಬರಬೇಕು. Because ಬೆಂಗಳೂರಲ್ಲಿ ಸುಮಾರು ಜನ ಒಳ್ಳೆ ಡಾಕ್ಟರ್ಸ್ಗಳಿದ್ದಾರೆ, ಒಳ್ಳೆ ಸರ್ಜನ್ಸ್ಗಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಈ ಥರ ಕಾನ್ಫರೆನ್ಸ್ ಮಾಡ್ತಾ ಇದ್ರೆ ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದೇ ನಮ್ಮದು ಆಶಯ.
ಇದ್ರ ಮೂಲಕವಾಗಿ ಸುಮಾರು ಜನ ಇಂಡಿಯಾದಿಂದ ಎಲ್ಲ ಕಡೆಯಿಂದನೂ ಸರ್ಜನ್ಸ್ ಇಲ್ಲಿ ಬಂದಿದ್ದಾರೆ. ಸೊ ಈ ಸರ್ಜನ್ಸ್ ಇಲ್ಲಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಲೈವ್ ಆಪರೇಟಿವ್ ವರ್ಕ್ಶಾಪ್ ಆಗುತ್ತೆ, ಮತ್ತು ಫೆಲೋಶಿಪ್ ಡಿಗ್ರಿ ಅಂತ ಕೊಡ್ತೀವಿ ನಾವು. ಯಾರು ಇಲ್ಲಿ ಬಂದು ಪಾಲ್ಗೊಂಡಿದ್ದಾರೋ ಆ ಡೆಲಿಗೇಟ್ಸ್ಗಳು ಎಲ್ಲರಿಗೂ ನಾವು ಫೆಲೋಶಿಪ್ ಡಿಗ್ರಿ ಅಂತ ಕೊಡ್ತೀವಿ. ಎರಡು ಟೈಪ್ ಡಿಗ್ರಿ ಕೊಡ್ತಾ ಇದ್ದೀವಿ. ಒಂದು ಫೆಲೋಶಿಪ್ ಇನ್ ಲ್ಯಾಪ್ರೋಸ್ಕೋಪಿ ಅಂತ ಬೇಸಿಕ್ ಡಿಗ್ರಿ ಅದು, ಮತ್ತು fellowship in advance laparoscopic surgery in hernia ಅಂತ. ಸೊ ಎರಡು ಟೈಪ್ ಡಿಗ್ರಿ ಕೊಡ್ತಾ ಇದ್ದೀವಿ. ಸೊ ಇವತ್ತು ನಾವು ಲೈವ್ ಆಪರೇಟಿವ್ ವರ್ಕ್ಶಾಪ್ ಮುಗಿಸಿದ್ದೀವಿ. ಕೆಡವರಿಕ್ ವರ್ಕ್ಶಾಪ್ ಅನ್ನೋದು ಫಸ್ಟ್ ಟೈಮ್ ನಾವು ಬೆಂಗಳೂರಲ್ಲಿ ಮಾಡ್ತಾ ಇರೋದು ಇದು. In the history of I A G S ಅಲ್ಲಿ ಫಸ್ಟ್ ಟೈಮ್ ಕೆಡವರಿಕ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಡಾಕ್ಟರ್ ಕಲೈವಾಣಿ. ನಾನು professor of surgery from Saptagiri Institute of Medical Sciences. ಈಗ ನಾವು ಇಲ್ಲಿ ನಡೀತಾ ಇರೋದು ಒಂದು training fellowship program. Fellowship program ಅಂದರೆ ಇವರು ಎಂ ಬಿ ಬಿ ಎಸ್ ಆದಮೇಲೆ ಎಮ್ ಎಸ್ ಮುಗಿಸಿ ಸರ್ಜರಿ ಪ್ರಾಕ್ಟೀಸ್ ಮಾಡೋ ಸರ್ಜನ್ಸ್ಗೆ ಇದು ಒಂದು ಟ್ರೈನಿಂಗ್ ಪ್ರೋಗ್ರಾಮ್. ಯಾಕೆಂದರೆ ಇವ ಇತ್ತೀಚೆಗೆ ಆಪ್ರೇಷನ್ಸಲ್ಲಿ ಬಹಳ ವ್ಯತ್ಯಾಸಗಳು, ಬಹಳ ಇಂಪ್ರೂವ್ಮೆಂಟ್, ಬಹಳ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಆಗಿದೆ ನಮ್ಮ ಆಪ್ರೇಷನ್ಸ್ಗಳಲ್ಲಿ. ಅದರಲ್ಲಿ ನಾವು ಅಪ್ಡೇಟ್ ಆಗಿರಬೇಕು. ಅಪ್ಡೇಟ್ ಆಗಿ ಆ ಆ ಒಂದು ಹೊಸ ಟೆಕ್ನಾಲಜಿ ನಮ್ಮ ಪೇಷಂಟ್ಸ್ಗೆ ಒಳ್ಳೆ ಕೇರ್, ಒಳ್ಳೆ ರಿಸಲ್ಟ್ಸ್ ಬರಲಿಕ್ಕೆ ಆ ಒಂದು ಆಪ್ರೇಷನ್ಸ್ ನಾವು ಮಾಡಲೇಬೇಕು. ಇದರಿಂದ ಅವರಿಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ನಾವು ಹೆಂಗೆ ಇಂಪ್ರೂವ್ ಮಾಡಲಿಕ್ಕಾಗತ್ತೆ? ಇದು ಈ ಥರ ಒಂದು ಕಾನ್ಫರೆನ್ಸಸ್ಸಲ್ಲಿ ಲೆಕ್ಚರ್ಸ್ ಮಾಡ್ತೀವಿ. ಈ ಕಾನ್ಫ ಈ ಥರ ಕಾನ್ಫರೆನ್ಸಸಲ್ಲಿ ಲೆಕ್ಚರ್ಸ್ ಅಂತ ಇರುತ್ತೆ, ಡೈಡಾಕ್ಟಿಕ್ ಲೆಕ್ಚರ್ಸ್. ಅಂದರೆ ಆ ಆ ಒಂದು ಫೀಲ್ಡಲ್ಲಿ ಸ್ಪೆಷಲಿಸ್ಟ್ ಇರೋರು ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾರೆ, ಅದ್ರ ಬಗ್ಗೆ ರಿಸರ್ಚ್ ಮಾಡಿರ್ತಾರೆ, ಅದನ್ನು ಇಲ್ಲಿ ಅವರು ಶೇರ್ ಮಾಡ್ತಾರೆ. ಅದು ಬಿಟ್ಟು ಆಪ್ರೇಷನ್ಸ್ ಮಾಡ್ತೀವಿ. ಸ್ಪೆಷಲಿಸ್ಟ್ ಸರ್ಜನ್ಸು ಈ ಒಂದು ಸ್ಪೆಷಲ್ ಸರ್ಜರೀಸ್ನ ಆಪ್ರೇಷನ್ ಮಾಡಿ ನಮ್ಮ ಈ ಗ್ರೂಪ್ ಆಫ್ ಸರ್ಜನ್ಸ್ಗೆ ಅವರಿಗೆ ತೋರಿಸ್ತೀವಿ, ಹೆಂಗೆ ಆಪ್ರೇಷನ್ ಮಾಡೋದು, ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ಅದನ್ನು ಹೆಂಗೆ ಟ್ಯಾಕಲ್ ಮಾಡೋದು, ಈ ಥರ ಅವ್ರಿಗೆ ತೋರಿಸ್ಕೊಟ್ರೆ ಯಂಗ್ ಸರ್ಜನ್ಸ್ ಅವರು ಇದರಿಂದ ಕಲಿಬಹುದು. ಅದರಿಂದ ಪೇಷಂಟ್ಸ್ಗೆ ಒಳ್ಳೆಯದಾಗತ್ತೆ. ಇದು ಇದನ್ನು ಬಿಟ್ಟು ಇನ್ನೊಂದು ಪ್ರೋಗ್ರಾಮ್ ನಾವು ಇದರಲ್ಲಿ ಸೇರಿಸ್ಕೊಂಡಿದ್ದೀವಿ, ಕೆಡವರ್ ವರ್ಕ್ಶಾಪ್ ಅಂತ. ಸೊ ಈ ವರ್ಕ್ಶಾಪ್ ಅಂದರೆ ಡೆಡ್ ಬಾಡೀಸ್ ಕೊಟ್ಟಿರ್ತಾರೆ ಹಾಸ್ಪಿಟ್ಲಲ್ಲಿ, ನಮ್ಮ ಅಡ್ ಅಡ್ವಾನ್ಸ್ ಲರ್ನಿಂಗ್ ಸೆಂಟರ್ಸ್ ಅಂತ ಒಂದಿದೆ. ಸೊ ಅದರಲ್ಲಿ ಡೆಡ್ ಬಾಡೀಸ್ ಮೇಲೆ ಆಪ್ರೇಷನ್ಸ್ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಈ ಥರ ಮಾಡಿದರೆ ಪೇಷಂಟ್ಸ್ ಮೇಲೆ ಡೈರೆಕ್ಟ್ ಆಪ್ರೇಷನ್ಸ್ ಮಾಡೋ ಮಾಡುವಂಥ ಪರಿಸ್ಥಿತಿ ಬರಲ್ಲ. ಇಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಪೇಷಂಟ್ಸ್ ಮೇಲೆ ಆಪ್ರೇಷನ್ಸ್ ಮಾಡೋದು ಬಹಳ ಸುಲಭ, ಮತ್ತು ಏನು ಪ್ರಾಬ್ಲಮ್ಸ್ ಇಲ್ಲದೆ ಆಪ್ರೇಷನ್ಸ್ ನಡೆಯುತ್ತೆ, ಪೇಷಂಟ್ಸ್ ಚೆನ್ನಾಗಿ ಮನೆಗೆ ಹೋಗ್ತಾರೆ. ಸೊ ಅದನ್ನು ಈ ಈ ಒಂದು ಕಾನ್ಫರೆನ್ಸಲ್ಲಿ ಸೇರಿಸ್ಕೊಂಡಿದ್ದೀವಿ. ಈ ಆಪ್ರೇಷನ್ಸ್ ನಾವು ಮಾಡಿದ್ದು Saptagiri Institute of Medical Sciences operation ಥಿಯೇಟರಲ್ಲಿ ಮಾಡಿ ನಮ್ಮ ಈ ಈ ಸರ್ಜನ್ಸ್ ಅವರಿಗೆ ಬಹಳ ಉಪಯೋಗ ಆಯಿತು. ಬಹಳ ಸೀನಿಯರ್ ಸರ್ಜನ್ಸ್ ಎಲ್ಲರೂ ಆಪ್ರೇಟ್ ಮಾಡಿದ್ದೀವಿ, ಮಾಡಿ ಇವರಿಗೆ ಅದನ್ನು ಅದ್ರ ಬಗ್ಗೆ ತಿಳುವಳಿಕೆ ಆಗಿದೆ.